Welcome back to my YouTube channel. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು
ಜೊತೆ ನಮ್ಮ ಕತೆ, ನಿಮ್ಮ ಜೊತೆ ನಮ್ಮ ಕತೆ.
ಇನ್ನು ದೇವ್ರ ಮನೇಲಿ ಇರ್ತಾರೆ. ಇನ್ನು ಈ ಕಡೆ ಸಂಗೀತ ಅವರು ತುಂಬ ಬೂಜ್ ಬೇಜಾರು ಮಾಡಿಕೊಂಡು ಇಷ್ಟೆಲ್ಲ ಆದಮೇಲೆ ಪೂಜೆ ಮಾಡಬೇಕು ಅನ್ನಿಸ್ತಾ ಇಲ್ಲ ಭೂಮಿ. ಇನ್ನು ಇಷ್ಟು ವರ್ಷ ನಾವು ವಿಘ್ನೇಶ್ವರನ ಪೂಜೆ ಮಾಡಿದೀವಲ್ವಾ ಕೂರಿಸಿ, ಅದಕ್ಕಾದ್ರೂ ಈ ವಿಘ್ನೇ ವಿಘ್ನೇಶ್ವರ ನಮಗೆ ಶಕ್ತಿನ ತೋರಿಸ್ಲಿ, ಆವಾಗ ಬೇಕಾದ್ರೆ ಪೂಜೆ ಮಾಡ್ತೀವಿ. ಇನ್ನು ಆ ರಾಣ ಮಾಡಿರುವಂತಹ ತಪ್ಪಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಇನ್ನು ನನ್ನ ಮಗ ಆ ರಾಣನ್ನ ಅರೆಸ್ಟ್ ಮಾಡಬೇಕು. ಆಗ್ಬೇಕಾದ್ರೆ ಗಣೇಶ ಹಬ್ಬನ ಇನ್ನೂ ಅದ್ದೂರಿಯಾಗಿ ಮಾಡೋಣ, ಇಲ್ಲ ಅಂದ್ರೆ ಹಬ್ಬ ಮಾಡೋದೇ ಬೇಡ ಅಂತ ಬೇಜಾರಲ್ಲಿ ಸಂಗೀತ ಅವ್ರು ಹೇಳ್ತಾರೆ. ಇನ್ನ ಅಲ್ಲೇ ನಿಂತಿರುವಂತಹ ಅಜ್ಜಿಯವರು ನನ್ನ ಅಳಿಯನ್ನ ಅವಮಾನ ಮಾಡಿದ ರಾಣ ಜೈಲ್ ಸೇರೋವರೆಗೂ ಈ ಮನೆಯಲ್ಲಿ ಗಣಪತಿ ಹಬ್ಬ ನಡೆಯೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬೇಜಾರಿಂದ ಹೊರಟ್ಬಿಡ್ತಾರೆ. ಇನ್ನು ಎಲ್ಲರೂ ಸಹ ಅಲ್ಲಿಂದ ಹೋಗ್ತಾರೆ. ಇನ್ನು ಭುವಿಯವರೊಬ್ಬರೇ ದೇವ್ರ ಮನೆಯಲ್ಲಿ ಕುತ್ಕೊಂಡು ವಿಘ್ನೇಶ್ವರನ ನೋಡ್ಕೊಂಡು, ಅಪ್ಪ ನಾನೀಗ ನಿನಗೆ ಪರೀಕ್ಷೆನ ತಂದಿದ್ದೀನಿ, ದಯವಿಟ್ಟು ಕೋಪಿಸ್ಕೊಳ್ದೆ ಮನೆಯವ್ರ ಮನ್ಸನ್ನ ಅರ್ಥ ಮಾಡ್ಕೊಂಡು ಸಾಯಬ್ರು ಯಾವುದೇ ವಿಘ್ನ ಇಲ್ಲದೆ ಆ ರಾಣನ್ನ ಅರೆಸ್ಟ್ ಮಾಡೋ ಹಾಗೆ ಮಾಡಪ್ಪ ಅಂತ ಹೇಳ್ಬಿಟ್ಟು ಭಕ್ತಿಯಿಂದ ಕೇಳ್ಕೊತಾ ಇರ್ತಾರೆ. ಇನ್ನು ಈ ಕಡೆ ರಾಣ ಮತ್ತೆ ರಾಣನ್ ಮಗಳು ಇಬ್ರು ಕೂತಿರ್ತಾರೆ. ಇನ್ನ ರಾಣ ಅವರು ಡ್ರಿಂಕ್ಸ್ ಮಾಡ್ಕೊಂಡು ಅಶ್ವಿನಿಗೆ ಫೋನ್ ಕಾಲ್ನ ಮಾಡ್ತಾ ಇರ್ತಾರೆ. ಆದ್ರೆ ಅಶ್ವಿನಿ ಅವರು ಫೋನ್ ರಿಸೀವ್ ಮಾಡಲ್ಲ. ಇನ್ನು ಈ ಕಡೆ ರಾಣ ಅವರು ಅಜಿತ್ ಮನೆಗೆ ಹೋಗಿದ ತಕ್ಷಣ ಫೋನ್ ಮಾಡಿ ಅಬ್ಬರಿಸಿ ಬಬ್ಬರಿತಾನೆ ಅಂತ ಅನ್ಕೊಂಡೆ, ಇನ್ನು ಅವನು ಅವ್ರ ಅಪ್ಪನ ಕಣ್ಣೀರು ಒರ್ಸೋದಲ್ಲೇ ಬ್ಯುಸಿ ಆಗಿದ್ದಾನೆ ಅಂತ ಹೇಳ್ಬಿಟ್ಟು ಜೋರಾಗಿ ನಕ್ಕ ನಕ್ಕೊಂಡು ಮಗಳ ಹತ್ರ ಮಾತಾಡ್ತಾ ಇರ್ತಾರೆ. ಇನ್ನು ಅಲ್ಲೇ ಇರುವಂತಹ ಅವ್ರ ಮಗಳು ಆದಂತಹ ಸಾಕ್ಷಿ ಅವರು ಒಂದು ಆಪಲ್ ಪೀಸ್ ನ ತಗೊಂಡು, ಡ್ಯಾಡ್ ಮಂಡ್ಯ ರೋಡ್ ಅಲ್ಲಿ ಈ ಚಡ್ಡಿಯಲ್ಲಿ ವಾಕಿಂಗ್ ಮಾಡ್ತಾ ಇರೋದನ್ನ ಮನೆ ಹೆಣ್ಮಕ್ಳು ನೋಡಿ ಇನ್ನು ಬಾಯಿ ಬಡ್ಕೊಂತ ಇರ್ತಾರೆ. ಅಜಿತ್ ಆ ಹೆಣ್ಮಕ್ಳು ಕಣ್ಣೀರ್ನೆಲ್ಲ ಒರೆಸಿ ಕರ್ಚಿಪ್ನ ಒಣಗಾಕಿರ್ತಾನೆ. ಅದಕ್ಕೆ ಡ್ಯಾಡ್ ಅವ್ನು ನಿಮ್ಗೆ ಕಾಲ್ ಮಾಡೋದಕ್ಕೆ ಇನ್ನೂ ಟೈಮ್ ಸಿಕ್ಕಿರೋದಿಲ್ಲ ಅಂತ ಹೇಳಿದಾಗ ಇನ್ ಈ ಕಡೆ ರಾಣ ಅವರು ಬೇಬಿ ಅವ್ರ ಮನೆಯಲ್ಲಿ ಯಾವ ತರ ವಾತಾವರಣ ಇದೆ ಅಂತ ಮೆಲೋ ಡ್ರಾಮಾ ನಡೀತಾ ಇದೆ ಅಂತ ನೋಡೋದಿಕ್ಕೆ ನಮ್ ದೇವಯಾನಿಗೂ ಅಶ್ವಿನಿಗೂ ಫೋನ್ ಕಾಲ್ನ ಮಾಡೋಣ ಅಂತ ಹೇಳ್ಬಿಟ್ಟು ಫೋನ್ನ ಎತ್ಕೋತಾರೆ. ಇನ್ನು ಈ ಕಡೆ ಸಾಕ್ಷಿ ಅವರು ಗುಡ್ ಐಡಿಯಾ ಡ್ಯಾಡ್ ಅಂತ ಹೇಳ್ತಾರೆ. ಇನ್ನು ಫೋನ್ ಮಾಡಿಬಿಟ್ಟು ಲೌಡ್ ಸ್ಪೀಕರ್ಗೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ರಾಣ ಅವರು ಹೇಳಿ ಫೋನ್ನ ಮಾಡ್ತಾರೆ. ಇನ್ನು ಈ ಕಡೆ ಮನೆಯವರು ಎಲ್ಲರೂ ಸಹ ಹಾಲಲ್ಲೇ ಕೂತಿರ್ತಾರೆ. ಇನ್ನು ದೇವಯಾನಿ ಅವ್ರಿಗೆ ರಾಣ ಅವ್ರು ಫೋನ್ ಮಾಡಿದಾಗ ದೇವಯಾನಿ ನೋಡಿ ಆ ಫೋನ್ನ ಕಟ್ ಮಾಡಿಬಿಡ್ತಾರೆ. ಇನ್ನು ಫೋನ್ನ ಹಿಡ್ಕೊಂಡು ಕಟ್ ಮಾಡಿ ಶಾಕಲ್ಲಿ ಅಶ್ವಿನಿ ಮುಖನ ನೋಡ್ತಾರೆ. ಈ ಸೂಕ್ಷ್ಮವನ್ನ ಅಲ್ಲೇ ಕೂತಿರುವಂತಹ ಅಶ್ವಿನಿಯ ಸಾರಿ ಭುವಿ ಅವರು ನೋಡ್ತಾ ಇರ್ತಾರೆ. ಇನ್ನು ಈ ಕಡೆ ರಾಣ ಫೋನ್ ಕಟ್ ಮಾಡಿದ್ದನ್ನ ನೋಡಿ ಆ ಅಶ್ವಿನಿಗೆ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಶ್ವಿನಿ ಅವ್ರಿಗೆ ಫೋನ್ನ ಮಾಡ್ತಾರೆ. ಇನ್ನು ಅಶ್ವಿನಿ ಫೋನ್ ಬಂದಿದ್ದನ್ನು ಸಹ ಭುವಿ ಅವರು ನೋಡ್ತಾರೆ. ಇನ್ನು ಅಶ್ವಿನಿ ಅವರು ಫೋನ್ನ ಕಟ್ ಅಶ್ವಿನಿ ಅವರು ಫೋನ್ ಕಾಲ್ನ ಕಟ್ ಮಾಡಿ ದೇವಯಾನಿ ಕಡೆ ಸನ್ನೆ ಮಾಡಿ ಹೌದು ದೇ ರಾಣ ಅವರು ಫೋನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಕಣ್ಣಲ್ಲೇ ಸಿಗ್ನಲ್ ಕೊಡ್ತಾರೆ. ಇನ್ನು ಈ ಎರಡು ಸೂಕ್ಷ್ಮತೆಗಳನ್ನ ಅಲ್ಲೇ ಕೂತಿರುವಂತಹ ಭುವಿ ಅವರು ಸೂಕ್ಷ್ಮವಾಗಿ ಗಮನಿಸಿ ಅರ್ಥ ಮಾಡ್ಕೋತಾರೆ. ಇನ್ನು ಫೋನ್ ತಗೊಂಡೋಗಿ ಎಲ್ಲಾದ್ರೂ ಮಾತಾಡ್ಬಿಟ್ ಬಾ ಅಂತ ಕಣ್ಣಲ್ಲೇ ಸಿಗ್ನಲ್ ಕೊಟ್ಟಂತಹ ಸಿಗ್ನಲ್ ನ ಈ ಕಡೆ ಅಶ್ವಿನಿ ಅವರು ಪಾಲಿಸ್ತಾರೆ. ಇನ್ನು ಭುವಿ ಅವರು ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ತಾನೆ ಇರ್ತಾರೆ. ಇನ್ನು ಈ ಕಡೆ ರಾಣ ಅವರು ಆ ಅಶ್ವಿನಿನೂ ಫೋನ್ ಕಟ್ ಮಾಡಿದ್ಲಲ್ಲ, ಏನ್ ನಡೀತಾ ಇದೆ ಅಲ್ಲಿ ಅಂತ ರಾಣ ಅವರು ಹೇಳ್ಬಿಟ್ಟು ಮತ್ತೆ ಡ್ರಿಂಕ್ಸ್ ನ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಶ್ವಿನಿ ಅವರು ಹೊರಗಡೆ ಹೋಗೋದನ್ನ ನೋಡಿದಂತಹ ಭುವಿ ಅವರು ಮನಸ್ವಿನಿ ಒಂದ್ ನಿಮಿಷ ನಿಂತ್ಕೋ ಅಂತ ಹೇಳ್ತಾರೆ. ಇನ್ನ ಹಿಂದಿರ್ಗ್ ನೋಡೋ ಅಷ್ಟರಲ್ಲಿ ಎಲ್ಲೋಗ್ತಿದ್ಯಾ ನೀನು ಅಂತ ಭುವಿ ಅವ್ರು ಕೇಳಿದಾಗ ಅಶ್ವಿನಿ ಅವರು ಏನು ಮಾತಾಡೋದಿಲ್ಲ. ಇನ್ನು ಈ ಕಡೆ ಭುವಿ ಅವರು ಸಾಹೇಬ್ರು ಬರೋವರೆಗೂ ಯಾರು ಎಲ್ಲೂ ಹೊರಗಡೆ ಹೋಗೋ ಆಗಿಲ್ಲ ಅಂತ ನಾನು ಹೇಳಿದೀನಿ ತಾನೆ. ಅದಕ್ಕೆ ಅಶ್ವಿನಿ ಅವರು ಇದೊಳ್ಳೆ ಕತೆ ಆಯ್ತಲ್ಲ, ಇಂದು ನನ್ಗೆ ವಾಶ್ರೂಮ್ ಹೋಗ್ಬೇಕು, ಹೋಗ್ಬಿಟ್ಟು ಬರ್ತೀನಿ ಅಂತ ನೆಪನ ಕೊಟ್ಬಿಟ್ಟು ಅಲ್ಲಿಂದ ಅಶ್ವಿನಿ ಅವರು ಹೋಗ್ತಾರೆ. ಅಶ್ವಿನಿ ಅವರು ಮೇಲ್ಗಡೆ ತನ್ನ ರೂಮ್ ಬಂದ್ಬಿಟ್ಟು ಆ ಕಡೆ ಈ ಕಡೆ ನೋಡಿ ರೂಮ್ ಡೋರ್ ನ ಹಾಕೊಂಡು ಒಳಗಡೆ ಹೋಗಿ ರಾಣನ್ಗೆ ಕಾಲ್ ಮಾಡ್ತಾರೆ. ರಾಣನ್ ಫೋನ್ ಕಾಲ್ ಬಂದಿದ್ದು ನೋಡಿದಂತಹ ರಾಣ ಅವರು ಅಶ್ವಿನಿ ಫೋನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಫೋನ್ ನ ರಿಸೀವ್ ಮಾಡಿ ಕಿವಿ ಮೇಲೆ ಇಟ್ಕೊಂತಾರೆ. ಇನ್ನು ರಾಣ ಅವರು ಹೇಳು ಅಶ್ವಿನಿ, ಯಾಕೆ ನನ್ನ ಫೋನ್ ನ ಕಟ್ ಮಾಡ್ತಾ ಇದೀಯಾ? ಅದಕ್ಕೆ ಅಶ್ವಿನಿ ಅವರು ಹಾಳಾದ್ ಭೂಮಿ ನಮ್ಮನ್ನೆಲ್ಲ ರೂಮಲ್ಲಿ ಕೂರ್ಸಿದ್ಲು, ಅದಕ್ಕೆ ನಿಮ್ ಫೋನ್ ನ ನಾವು ರಿಸೀವ್ ಮಾಡೋದಿಕ್ ಆಗ್ಲಿಲ್ಲ. ಓ ಹೌದಾ, ಏನ್ ನಡೀತಾ ಇದೆ ಅಲ್ಲಿ, ಆ ಅಜಿತ್ ಏನ್ ಮಾಡ್ತಾ ಇದ್ದಾನೆ ಅಂತ ರಾಣ ಕೇಳಿದಾಗ ಅಶ್ವಿನಿ ಅವರು ಆ ಅಜಿತ್ ನಿಮ್ಮನ್ನ ಮತ್ತೆ ನಿಮ್ಮ ಮಗಳು ಸಾಕ್ಷಿನ ಅರೆಸ್ಟ್ ಮಾಡೋದಿಕ್ಕೆ ಅಂತ ಹೇಳ್ಬಿಟ್ಟು ನಿಮ್ ಗೆಸ್ಟ್ ಹೌಸ್ ಕಡೆನೆ ಬರ್ತಾ ಇದ್ದಾನೆ ಅಂತ ಹೇಳಿದಾಗ ಇನ್ ಈ ಕಡೆ ರಾಣ ಅವರು ಫುಲ್ ಶಾಕ್ ಆಗ್ತಾರೆ. ಇನ್ನ ವಾಟ್ ಅಂತ ಅಂದಾಗ ಇನ್ ಈ ಕಡೆ ಅಶ್ವಿನಿ ಅವರು ಹೌದು, ನಿಮ್ಮನ್ನ ಮತ್ತೆ ಸಾಕ್ಷಿ ಅವ್ರನ್ನ ಅರೆಸ್ಟ್ ಮಾಡೇ ಮಾಡ್ತಾನೆ ಆ ಅಜಿತ್, ಅದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ, ನೀವು ಮತ್ತೆ ಸಾಕ್ಷಿ ಎಲ್ಲಾದ್ರೂ ಬೇಗ ಎಸ್ಕೇಪ್ ಆಗಿ ಪ್ಲೀಸ್ ಅಂತ ಹೇಳ್ಬಿಟ್ಟು ಅಶ್ವಿನಿ ಅವರು ಹೇಳ್ತಾರೆ. ಇನ್ನು ಅಶ್ವಿನಿ ಮಾತಿಂದ ಗಾಬರಿಯಾಗಿರುವಂತಹ ರಾಣ ಅವರು ಸ್ಟುಪಿಡ್, ಈ ಮಾತನ್ನ ಇವಾಗ ನಾನು ಕೇಳಿದ್ದಕ್ಕೆ ಹೇಳ್ತಾ ಇದೀಯಾ, ಮೊದಲೇ ಹೇಳೋದಕ್ಕೆ ಏನಾಗಿತ್ತು ನಿನ್ಗೆ ಅಂತ ಹೇಳ್ಬಿಟ್ಟು ಬೈದ್ಬಿಟ್ಟು ಫೋನ್ನ ಕಟ್ ಮಾಡಿ ಡ್ರಿಂಕ್ಸ್ ನ ಕುಡಿತಾರೆ. ಇನ್ನು ಶಾಕ್ ಅಲ್ಲಿ ಬೇಬಿ ನನ್ನ ಮತ್ತೆ ನಿನ್ನ ಅರೆಸ್ಟ್ ಮಾಡೋದಕ್ಕೆ ಆ ಅಜಿತ್ ಇಲ್ಲಿಗೆ ಬರ್ತಾ ಇದ್ದಾನೆ. ತಂದೆ ಮಾತು ಕೇಳಿಸ್ಕೊಂಡಂತಹ ಸಾಕ್ಷಿ ಅವರು what dad, ಏನ್ ಹೇಳ್ತಾ ಇದ್ದೀರಾ ನೀವು? ಅವನ್ ತಂದೆ ವಿಡಿಯೋ ಇಟ್ಕೊಂಡು ಅವನ್ನ ಎದುರಿಸ್ಬೋದು, ಅವನು ಅವ್ರ ತಂದೆ ಮರ್ಯಾದೆಗೆ ಹಂಚ್ತಾನೆ, ಅವ್ನು ನಮ್ಮನ್ನ ಅರೆಸ್ಟ್ ಮಾಡಲ್ಲ ಅಂತ ಎಲ್ಲ ಹೇಳ್ತಾ ಇದ್ದಲ್ಲ ಡ್ಯಾಡ್. ರಾಣ ಅವರು ಹೌದು ನಾನು ಹೇಳಿದ್ದೆ, ಆದ್ರೆ ನನ್ನ ಲೆಕ್ಕಾಚಾರ ಎಲ್ಲ ತಲೆಗೆಳಗಾಗೋಯ್ತು, ಅದನ್ನೆಲ್ಲ ಅನಲೈಸ್ ಮಾಡೋದಕ್ಕೆ ನಮ್ಮ ಹತ್ರ ಟೈಮ್ ಇಲ್ಲ, ಪ್ಲೀಸ್ ನಾವಿಬ್ರು ಬೇಗ ತಪ್ಪಿಸ್ಕೋಬೇಕು. ಅವ್ರ ಅಪ್ಪನ್ಗಾದ ಅವಮಾನದ ಸಿಟ್ಟಲ್ಲಿ ಅವ್ನು ಇಲ್ಲಿಗೆ ಬರ್ತಾ ಇದ್ದಾನೆ, ಅವನ್ನ ಎದುರಾಕೋಣದು ಒಂದೇ ಅಥವಾ ಅಸ್ತೂಲಿ ಮುಂದೆ ಆಟ ಆಡೋದು ಒಂದೇ. ಎಸ್ಕೇಪ್ ಬೇಬಿ, ಲಾಗಿಂಗ್ಸ್ ಎಲ್ಲ ತಗೊಂಡು ನೀನ್ ಹಿಂದೆ ಬಾಗ್ಲಿಂದ ಬಾ, ಮುಂದೆ ಬಾಗ್ಲಿಂದ ಡ್ರೈವರ್ನ ಕಳಿಸ್ತೀನಿ, ಕಮಾನ್ ಅಂತ ಹೇಳ್ಬಿಟ್ಟು ಅಲ್ಲಿಂದ ಸಾಕ್ಷಿ ಅವ್ರನ್ನ ಕಳ್ಸೋ ಪ್ರಯತ್ನ ಮಾಡ್ತಾರೆ ರಾಣ ಅವರು. ಇನ್ನ ಇಲ್ಲೇ ನಿಂತಿರುವಂತಹ ರಾಣ ಅವರು, ಗೌಡ್ರೆ ನೀವು ಚಾರ್ಜ್ ನ ರೆಡಿ ಮಾಡೋದಿಕ್ಕೆ ಹೇಳಿ, ನಾವ್ ಆದಷ್ಟು ಬೇಗ ದುಬೈಗೆ ಹೊರಡ್ಬೇಕು. ಅಲ್ಲೇ ಇರುವಂತಹ ಗೌಡ್ರು ಸರಿ ಸರ್ ಆಯ್ತು, ಆದಷ್ಟು ಬೇಗ ಅರೇಂಜ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಇನ್ನು ಈ ಕಡೆ ರಾಣ ಅವರು ಟೆನ್ಷನ್ ಅಲ್ಲೇ ನಿಂತಿರ್ತಾರೆ. ಇನ್ನು ಈ ಕಡೆ ಮುಂದೆ ಬಾಗ್ಲಿಂದ ಅಜಿತ್ ಅವರು ರಾಣ ಅವ್ರ ಮನೆಗೆ ಮುತ್ತಿಗೆನ ಹಾಕ್ತಾರೆ. ಇನ್ನು ಹಿಂದೆ ಬಾಗ್ಲಿಂದ ಫುಲ್ ಸೆಕ್ಯೂರಿಟಿಗಳ ಸಹಾಯದಿಂದ ಈ ಕಡೆ ಆ ಸಾಕ್ಷಿ ಅವರು ಮನೆ ಬಿಟ್ಟು ಹೋಗ್ತಾರೆ. ಟೆನ್ಷನ್ ಇರುವಂತಹ ರಾಣ ಅವರು ಅಲ್ಲೇ ಇರುವಂತಹ ಟೇಬಲ್ ಮೇಲೆ ಕೂಲಿಂಗ್ ಗ್ಲಾಸ್ ನ ತಗೋಬೇಕು ಅಂತ ಬಗ್ಗಿದ ತಕ್ಷಣನೇ ಅಜಿತ್ ಅವ್ರ ಕಾಲ್ನ ನೋಡ್ತಾರೆ. ಮೇಲಕ್ ನೋಡಿದಾಗ ಅಜಿತ್ ಅವರು ಮತ್ತೆ ಪೊಲೀಸ್ನವರು ಎಲ್ಲ ಬಂದ್ ನಿಂತಿರೋದನ್ನ ನೋಡಿ ರಾಣ ಅವರು ಶಾಕ್ ಆಗ್ತಾರೆ. ಅಜಿತ್ ಅವರು ರಾಣ ಮುಖನ ನೋಡ್ತಾರೆ. ರಾಣ ಅವರು ಗಾಬರಿಯಲ್ಲೇ ಟೆನ್ಷನ್ ಅಲ್ಲೇ ಅಜಿತ್ ಅವ್ರ ಮುಖನ ನೋಡ್ತಾ ಇರ್ತಾರೆ. ಇನ್ನು ಅಜಿತ್ ಅವರು ಸಾಕ್ಷಿ ಈ ಮನೆ ಎಲ್ಲೇ ಮೂಲೆಲಿದ್ರು ಅವ್ರನ್ನ ಹುಡಿಕೊಂಬನ್ನಿ ಅಂತ ಹೇಳ್ಬಿಟ್ಟು ಕಾನ್ಸ್ಟೇಬಲ್ಸ್ಗೆ ಹೇಳ್ತಾರೆ. ಇನ್ನು ಅಜಿತ್ ಅವರು ರಾಣನ್ ಮುಖ ನೋಡ್ಕೊಂಡು, ನಿನ್ನ ಹೆದರಿಕೆಗೆ ನಾನು ಹೆದರ್ಕೊಂಡು ನಾನ್ ಮಾಡೋ ಕೆಲಸದಿನ ನಿಲ್ಲಿಸ್ತೀನಿ ಅಂತ ಅನ್ಕೊಂಡು ನೀನು ಸುಮ್ನೆ ಆದೆ ಅಲ್ವಾ, ಆದ್ರೆ ನೀನ್ ಕೊಡೋ ಎಂಜಲ್ ಕಾಸ್ನ ನಂಬ್ಕೊಂಡು ಆಸೆ ಪಟ್ಟು ನೀನ ಹಾಕೋ ಬೆದರಿಕೆಗೆ ಹೆದರ್ಕೊಂಡು ಕೆಲವೊಬ್ರು ಡಿಪಾರ್ಟ್ಮೆಂಟ್ ನಲ್ಲಿ ಇದ್ದಾರೆ. ಇನ್ನು ಅವ್ರ ಕರ್ತವ್ಯನ ಅವರು ಮರ್ತಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ ಯಾವುದೇ ತರ ಹೆದರ್ಕೊಳೋದಿಲ್ಲ. ಯಾಕೆ ಅಂತ ಅಂದ್ರೆ ನಾನು ಈ ಕಾಕಿನ ಹಾಕಿರೋದು ಪಬ್ಲಿಕ್ನ ಕಾಪಾಡೋದಿಕ್ಕೆ. ಇನ್ನು ಅವ್ರನ್ನೇ ನಾನು ನನ್ನ ಫ್ಯಾಮಿಲಿ ಅಂತ ಅನ್ಕೊಂಡಿದ್ದೀನಿ, ಆದ್ರೆ ನೀನು ನನ್ನ ಫ್ಯಾಮಿಲಿ ಮೇಲೆ ಕೈ ಹಾಕ್ಬಿಟ್ಟೆ ಅಲ್ವಾ ಅಂತ ಜೋರಾಗಿ ಕದ್ರದಾಗ ಇನ್ ಈ ಕಡೆ ರಾಣ ಅವರು, ಬೇಡ ಅಜಿತ್ ಬೇಡ, ನಾನು ಹೈ ಟೆನ್ಷನ್ ಕೇಬಲ್ ಇದ್ದಾಗೆ ನನ್ನ ತಂಟೆಗೆ ಏನಾದ್ರೂ ನೀನ್ ಬಂದ್ರೆ ಇಡೀ ಫ್ಯಾಮಿಲಿ ಪೂರ್ತಿ ಜನ್ಮದಲ್ಲೇನೆ ಟೆನ್ಷನ್ ಅಲ್ಲಿ ಇರೋ ಹಾಗೆ ಮಾಡ್ಬಿಡ್ತೀನಿ, ಇನ್ನು ನಿನಗ್ ಗೊತ್ತಿಲ್ಲ ನನ್ನ ಬಗ್ಗೆ ಅಂತ ರಾಣ ಹೇಳ್ದಾಗ ಅಜಿತ್ ಅವ್ರು ಹೇಳ್ತಾರೆ, ನಿನ್ನಂತ ಹೈ ಟೆನ್ಷನ್ಗಳಿಗೆ ಹೈಪರ್ ಟೆನ್ಷನ್ ಕೊಡೋದೇನೇನೆ ಈ ಅಜಿತ್ ರಾಮ್ ನಾರಾಯಣ್ ಕೆಲ್ಸ. ಅಂದ್ರೆ ನೀನು ನಿನ್ನ ಬಗ್ಗೆ ತಿಳ್ಕೊಂಡು ನಾನು ಇಲ್ಲಿಗೆ ಬರ್ಬೇಕಾಗಿತ್ತಾ? ಇನ್ನು ನಿನಗ್ ನೀನು ಹುತಾತ್ಮ ಅಂತ ಅನ್ಕೊಂಡಿದ್ಯಾ ಅಥವಾ ಸ್ವಾತಂತ್ರ್ಯ ಹೋರಾಟಗಾರ ಅಂತ ಅನ್ಕೊಂಡಿದ್ಯಾ? ಇನ್ನು ನಿನ್ ಬಗ್ಗೆ ಸ್ಕೂಲ್ನಲ್ಲೋ ಹೈಸ್ಕೂಲ್ನಲ್ಲೋ ಪಾಠ ಇದ್ದು ಅದನ್ನ ತಿಳ್ಕೊಂಡ್ ಬರ್ಬೇಕಾಗಿತ್ತ? ನಾನು ಮಾಡೋದು ದೋ ನಂಬರ್ ದಂಧೆ, ಅದ್ರಲ್ಲೂ ನಿನ್ ಬಗ್ಗೆ ತಿಳ್ಕೊಂಡ್ ನಾನು ಇಲ್ಲಿಗೆ ಬರ್ಬೇಕಿತ್ತಾ? ಇನ್ನು ನೀನು ಹುಟ್ಟಿದ್ ಯಾವ ಊರು, ನೀನು ಹುಟ್ಟಿದ್ದು ಬೆಳೆದಿದ್ದು ಯಾವ ಊರ್ನಲ್ಲಿ, ನಿನ್ ತಂದೆ ತಾಯಿ ಬ್ಯಾಕ್ ಗ್ರೌಂಡ್ ಏನು, ನೀನು ಹೈಸ್ಕೂಲ್ ರೀಚ್ ಆಗೋ ಅಷ್ಟ್ರಲ್ಲಿ ನಿನ್ ಕೈ ಚಳಕನ ತೋರಿಸಿ ಎಷ್ಟು ಜನದ ಪಿಕ್ ಪಾಕೆಟ್ ಮಾಡ್ದೆ, ಆದ್ಮೇಲೆ ನಿನ್ ಕಾಂಟ್ಯಾಕ್ಟ್ ನ ನೀನ್ ಬೆಳ್ಸ್ಕೊಳೋದಿಕ್ಕೆ ಅತ್ಯಂತ ಪುಡಿ ರೌಡಿಗಳ ಸವಾಸ ಮಾಡ್ದೆ, ನೀನು ಎಷ್ಟು ಜನ ಪೊಲಿಟಿಷಿಯನ್ ಸವಾಸ ಮಾಡಿದ್ಯಾ ಅಂತ ಪಿನ್ ಟು ಪಿನ್ ನನ್ಗೆಲ್ಲ ಗೊತ್ತು. ರೋಣ ಅನ್ನೋ ಹೆಸರನ್ನ ತೆಗೆದು ರಾಣ ಅನ್ನೋ ಹೆಸರನ್ನ ಇಟ್ಕೊಂಡಿದ್ಯಾ ಅವಾಗ? ಇನ್ನು ನೀನು ನಿನ್ನ ಸಾಮ್ರಾಜ್ಯನ ಕಟ್ಟೋದಿಕ್ಕೆ ಎಂತೆಂತ ದಂಧೆಗಳನ್ನ ಮಾಡಿದ್ಯಾ ಅಂತ ನಾನು ನನಗೆ ಚೆನ್ನಾಗ್ ಗೊತ್ತು. ನಿಂದು ಎ ಟು ಝೆಡ್ ಕಂಪ್ಲೀಟ್ ಹಿಸ್ಟ್ರಿನೇ ತಿಳ್ಕೊಂಡು ಬಂದ್ ಇಲ್ಲಿ ನಿಂತಿದ್ದೀನಿ. ಇನ್ನು ಈ ಸರಿ ನೀನ್ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳೋದಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಕಾನ್ಸ್ಟೇಬಲ್ ಹತ್ರ ವಾರೆಂಟ್ ನ ಈಸ್ಕೊಂಡು ಅರೆಸ್ಟ್ ವಾರೆಂಟ್ ಜೊತೆನಲ್ಲೇ ನಾನು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ರಾಣನ್ಗೆ ತೋರಿಸ್ತಾರೆ ಅಜಿತ್ ಅವರು. ಇಡೀ ಸ್ಟೇಟ್ ಅಲ್ಲಿ ನಾರ್ತ್, ಈಸ್ಟ್, ವೆಸ್ಟ್, ಸೌತ್ ದಿಕ್ಕಲ್ಲೂ ಮಾಡಿರುವಂತಹ ಇಲ್ಲಿಗಲ್ ಭೂಸ್ವಾಧೀನ ಕೇಸ್ಗಳನ್ನ ಫೈಲ್ ಮಾಡಿಸಿದೀನಿ, ನೂರ ಹನ್ನೊಂದು ಕೇಸ್ಗಳು ಅಂತ ಹೇಳ್ಬಿಟ್ಟು ರಾಣ ಅವ್ರ ಮುಖ ನೋಡ್ಕೊಂಡು ಅಜಿತ್ ಅವರು ಫಿಸಿಕಲಿ ಮ್ಯಾಜಿಕಲ್ ಆಗಿದೆ ಅಲ್ವಾ? ಇನ್ನು ಅಜಿತ್ ಅವರು ನೋಡೋ, ನೀನ್ ಮಾಡಿರೋಂತಹ ಲೇಔಟ್ಗಳು ಹಿಂದೆ ಕೆರೆ ಆಗಿತ್ತು, ದೇವಸ್ಥಾನಗಳಾಗಿತ್ತು, ಬಡವ್ರ ಲೇಔಟ್ಗಳಾಗಿತ್ತು. ಅಷ್ಟೇ ಯಾಕೆ ಎಷ್ಟೋ ಜನ ಸಮಾಧಿ ಮೇಲೆ ನಿನ್ ಸಾಮ್ರಾಜ್ಯನ ಕಟ್ಕೊಂಡಿದ್ಯಾ ಅನ್ನೋದಕ್ಕೆ ಹತ್ರ ಎಲ್ಲಾ ತರದ ಪ್ರೂಫ್ ಇದೆ ಅಂತ ಹೇಳಿದ ತಕ್ಷಣ ಈ ಕಡೆ ರಾಣ್ ಫುಲ್ ಶಾಕ್ ಆಗ್ತಾರೆ. ಇದೇ ಸಾಕ್ಷಿ ಮೇಲೆ ನಿನ್ನ ಒಳಗಡೆ ಹಾಕ್ಲಿಲ್ಲ ಅಂತ ಅಂದ್ರೆ ನಾವು ಪೊಲೀಸೇ ಅಲ್ಲ ಕಣೋ ಅಂತ ಸವಾಲ್ ಹಾಕ್ತಾರೆ ಈ ಕಡೆ ಅಜಿತ್ ಅವರು. ಗಾಬರಿ ಆದಂತಹ ರಾಣಾ ಅವರು ಹೋಲ್ಡ್ ಹೋಲ್ಡ್, ನಾನು ಎಸ್ ಪಿ ಫೋನ್ ಮಾಡ್ತೀನಿ ಅಂತ ಫೋನ್ ನ ತಗೋತಾರೆ. ಎಸ್ ಪಿ ಅವರು ಫೋನ್ ಮಾಡಿದ್ರು ಸಹ ಫೋನ್ ತೆಗಿಯಲ್ಲ. ಈ ಕಡೆ ರಾಣಾ ಅವ್ರ ಮುಖದಲ್ಲಿ ತುಂಬಾ ಭಯ ಕಾಡ್ತಿರೋದನ್ನ ಅಜಿತ್ ಅವ್ರು ನೋಡ್ತಾರೆ. ಒಂದ್ಸರಿ ನಾನು ಮಿನಿಸ್ಟರ್ಗೆ ಕಾಲ್ ಮಾಡ್ತೀನಿ ಅಂತ ರಾಣಾ ಅವರು ಫೋನ್ ನ ತಗೊಂಡು ಫೋನ್ ಮಾಡಿದಾಗ ಮಿನಿಸ್ಟರ್ ಸಹ ಫೋನ್ ನ ರಿಸೀವ್ ಮಾಡಲ್ಲ. ಇನ್ ಗಾಬರಿ ಆಗಿರುವಂತಹ ರಾಣಾ ಅವ್ರು ನೋಡಿದಂತಹ ಅಜಿತ್ ಅವರು ಜೋರಾಗಿ ನಕ್ಕೊಂಡು, ಯಾರು ಫೋನ್ ತೆಗಿತಾ ಇಲ್ವಾ, ಇನ್ನು ಯಾರು ನಿನ್ ಫೋನ್ ಪಿಕ್ ಮಾಡೋದು ಇಲ್ಲ, ಇನ್ನು ನಿನ್ನಂತ ಕೇಡಿಗೂ ಕೇಡ್ಗಾಲ ಬರುತ್ತೆ ಅಂತ ನಾನ್ ಪ್ರೂವ್ ಮಾಡ್ತೀನಿ ಅಂತ ಹೇಳ್ತಾ ಇರೋ ಅಷ್ಟರಲ್ಲೇ ಹಿಂದೆಗಡೆಯಿಂದ ಕಾನ್ಸ್ಟೇಬಲ್ಸ್ ಬಂದು, ಸರ್ ಈ ಮನೆಯಲ್ಲಿ ಇವ್ರ ಮಗಳು ಎಲ್ಲೂ ಸಿಗ್ಲೇ ಇಲ್ಲ ಸರ್ ಅಂತ ಹೇಳ್ತಾರೆ. ಇನ್ನು ಈ ಕಡೆ ರಾಣ ಅವ್ರ ಮುಖ ನೋಡ್ದಂತ ಅಜಿತ್ ಅವರು, ಹ್ಮ್ ಹಾಲೇ ನಿಮ್ ಮಗಳನ್ನ ಇಲ್ಲಿಂದ ಸೇಫ್ ಮಾಡಿ ಕಳ್ಸ್ಬಿಟ್ಟಿದ್ದೀರಾ, ಆದ್ರೆ ನಿನ್ ಮಗಳ್ ನೀನ್ ಎಲ್ಲೇ ಬಚ್ಚಿಟ್ಟಿದ್ರು ನನ್ ಕೈಯಿಂದ ತಪ್ಪಿಸ್ಕೊಳ್ಳೋದಿಕ್ಕೆ ಸಾಧ್ಯನೇ ಇಲ್ಲ. ಈಗ ನೀನಾಗ್ ನೀನೇ ಇಲ್ಲಿಂದ ಹೊರಟ್ರೆ ನಿನ್ ಬಟ್ಟೆ ಸುಕ್ಕಾಗ್ದೇ ಇರೋ ತರ ಟೇಷನ್ ಅಲ್ಲಿ ಇರ್ತೀಯ ಅಂತ ಹೇಳಿದ್ರೆ ಪೊಲೀಸ್ ಸ್ಟೈಲ್ ಅಲ್ಲಿ ಹೇಳ್ಕೊಂಡು ಹೋಗ್ಬೇಕಾಗತ್ತೆ ಅಂತ ಅಜಿತ್ ಅವ್ರು ಹೇಳಿದಾಗ ಏನು ಮಾತಾಡದೆ ಸಿಟ್ಟಲ್ಲಿ ನಿಂತಿರ್ತಾನೆ ರಾಣ. ಇನ್ನ ಅಜಿತ್ ಅವರು ಜನಕ್ಕೆ ಸಮಾಧಾನದಲ್ಲಿ ಮಾತಾಡಿದ್ರೆ ದಿ ಬರೋದಿಲ್ಲ, ಅಯ್ಯ ನಿನ್ನ ನಡಿಯಲೇ ಅಂತ ಹೇಳ್ಬಿಟ್ಟು ಭದ್ರಾ ಅವ್ರ ಕೊಳ್ಪಟ್ ಸಾರಿ ರಾಣ ಅವ್ರ ಕೊಳ್ಪಟ್ಟಿಗೆ ಕೈ ಹಾಕಿ ಎಳಿತಾರೆ ಅಜಿತ್ ಅವರು. ಇನ್ನ ನೂಕಿದ ತಕ್ಷಣನೇ ಅಜಿತ್ ಅವರು ಅಲ್ಲೇ ನಿಂತ್ಕೊಂಡು ತಂದೆ ತನ್ನಗ ತಂದೆಗಾದಂತಹ ಅವಮಾನನ ಎಲ್ಲನೂ ನೆನ್ಪು ಮಾಡ್ಕೋತಾರೆ. ಇನ್ನ ಭದ್ ರಾಣ ಅವರು ಕ್ಯಾಸೆಟ್ ಮಾಡಿ ಸಾರಿ ವಿಡಿಯೋ ಮಾಡಿ ಬಟ್ಟೆ ಬಿಚ್ಚೋದನ್ನ ಕಳಿಸಿದ್ದು ಮತ್ತೆ ರಾಮ್ ಅವರು ಮನೆಯಲ್ಲಿ ಹ್ಯಾಂಡ್ ಮಾಡ್ಕೊಳೋದಿಕ್ಕೆ ಹೋಗಿದ್ದು ಪ್ರತಿಯೊಂದನ್ನು ನೆನ್ಪು ಮಾಡ್ಕೊಂಡಂತ ಅಜಿತ್ ಅವರು. ಇನ್ನು ರಾಮ್ ಅವರು ಹೇಳಿರೋ ಮಾತು, ರಾಣ ಅವ್ರ ಮಗಳನ್ನ ನೀನು ಅರೆಸ್ಟ್ ಮಾಡೋದಕ್ಕೆ ಅರೆಸ್ಟ್ ಮಾಡಿದ್ದಕ್ಕೆ ಅವನು ಅವ್ರ ಮನೆಗೆ ಪ್ಲಾನ್ ಮಾಡಿ ನನ್ನನ್ನ ಕರ್ಸ್ಕೊಂಡು ನನ್ನ ಬಟ್ಟೆ ಎಲ್ಲ ಅವನ್ ಅಸಿಸ್ಟೆಂಟ್ ಕೈಲಿ ಬಿಚ್ಚಿಸಿ ನನ್ನನ್ನ ಬರೇ ಮೈಯಲ್ಲಿ ಮಂಡ್ಯದ ರೋಡ್ ರೋಡಲ್ಲಿ ಬರೋ ಹಾಗೆ ಮಾಡ್ಬಿಟ್ಟು ನನ್ನ ಮರ್ಯಾದಿನ ಕಳೆದ್ಬಿಟ್ಟ ಅಂತ ಹೇಳಿದ್ರನ್ನ ನೆನ್ಪು ಮಾಡ್ಕೊಂಡು ರಾಣನ ಹತ್ರ ಬಂದಂತಹ ಅಜಿತ್ ಅವರು ರಾಣನ ಹತ್ರ ಬಂದ್ ನಿಂತ್ಕೊಂಡು ರಾಣನ್ ಮುಖ ನೋಡ್ಕೊಂಡು ಕಣ್ಣೀರ್ನ ಒರ್ಸ್ಕೊಂಡು, ನೀನ್ ಎಂತ ದುಷ್ಟ ಅಂತ ತುಂಬಾ ಚೆನ್ನಾಗ್ ಗೊತ್ತಿದೆ, ನಿನ್ ಮಗಳನ್ನ ನಾನು ಕಂಬಿ ಹಿಂದೆ ನಿಲ್ಲಿಸ್ದೆ ಅನ್ನೋ ಕೋಪದಲ್ಲಿ ನನ್ ಮೇಲೆ ಅಥವಾ ನನಗ್ ಸಂಬಂಧಪಟ್ಟಿರೋರ್ ಮೇಲೆ ಕೋಪ ತೋರ್ಸ್ಕೊಂಡು ನನಗೆ ತುಂಬಾ ಚೆನ್ನಾಗ್ ಗೊತ್ತಿತ್ತು. ನಾನ್ ನಮ್ ತಂದೆಗೆ ಹೇಳಿದ್ದೆ ಆ ರಾಣನ್ನ ನಂಬೇಡಿ, ಈ ಕತ್ಕುಯ್ಯೋ ಜಾಯಮಾನ ಹೌದು ಅಂತ. ಅವರು ತನ್ ಸ್ವಂತ ಮಗನ್ ಮಾತ್ನ ನಂಬ್ದಿರಾ ನನ್ನ ನಂಬದ್ರು. ಅವ್ರ ನಂಬಿಕೆಗೆ ನೀನ್ ನಡ್ಕೊಂಡಿದ್ದು ಸರಿ ಹೋಗ್ಲಿಲ್ಲ ಅಂತ ನನ್ಗೆ ಅನಿಸ್ತಾ ಇದೆ. ನಮ್ ತಂದೆ ಚಿಕ್ಕ ವಯಸ್ಸಿನಲ್ಲಿ ನನ್ಗೊಂದ್ ಮಾತ್ನ ಹೇಳೋರು, ಯಾರು ಯಾವ್ದನ್ನೇ ನಮಗ್ ಕೊಟ್ರು ಅದನ್ನ ಜಾಸ್ತಿ ದಿನ ಇಟ್ಕೊಂಬಾರ್ದು, ಮತ್ತೆ ಅವ್ರ ಋಣದಲ್ಲಿ ನಾವು ಬದುಕ್ಬಾರ್ದು. ಇನ್ನು ಆ ಋಣನ ನಾವ್ ಯಾರ ಹತ್ರನೂ ಈಸ್ಕೊಂಡ್ಲೂಬಾರ್ದು, ಇಟ್ಕೊಂಡ್ಲೂಬಾರ್ದು. ಈಗ ನೀನು ನಮ್ ತಂದೆ ಕೊಟ್ಟಿರೋಂತಹ ಋಣನ ನಾನು ನಿನಗ್ ಕೊಡ್ತೀನಿ. ನನ್ ತಂದೆ ಯಾವ ನೋವನ್ನ ಅನುಭವಿಸಿದ್ರೋ ಆ ನೋವನ್ನ ನೀನು ಅನುಭವಿಸೋ ಹಾಗೆ ನಾನು ಮಾಡ್ತೀನಿ. ಇನ್ನು ಈಗ ನೀನ್ ಏನ್ ಮಾಡ್ಬೇಕು ಅಂತ ನಿನ್ಗೆ ತುಂಬಾ ಚೆನ್ನಾಗ್ ಅನ್ಸಿದೆ ಅಂತ ನನಗ್ ಗೊತ್ತಾಗ್ತಿದೆ. ಇನ್ನು ನೀನಾಗ್ ನೀನೇ ಮಾಡ್ತು ಅಂತ ಅಂದ್ರೆ ನಿನಗ್ ಒಳ್ಳೇದು ಅಂತ ಹೇಳ್ಬಿಟ್ಟು ಜೋರಾಗಿ ಗದ್ರಿ, ಏಯ್ ಬಿಚ್ಚೋ ಅಂತ ಹೇಳ್ತಾರೆ ಅಜಿತ್ ಅವರು. ಅಜಿತ್ ಮಾತ್ನ ಅರ್ಥ ಮಾಡ್ಕೊಂಡಂತಹ ರಾಣ ಅವರು ಅವ್ರ ಶರ್ಟ್ ನ ಬಿಚ್ತಾರೆ. ಪ್ಯಾಂಟ್ ಬಿಚ್ಚೋದಕ್ಕೆ ಸ್ವಲ್ಪ ತಡಬಡಿಸ್ತಾ ಇರ್ತಾರೆ. ಇನ್ನು ಪ್ಯಾಂಟ್ ನ ಬಿಚ್ಚಾದ್ಮೇಲೆ ಅಜಿತ್ ಅವರು ಅವ್ರನ್ನ ನೂಕೊಂಡು ಹೇಳ್ಕೊಂಡು ಕರ್ಕೊಂಡ್ ಬರ್ತಾರೆ. ಈಚೆಗಡೆ ಕರ್ಕೊಂಡ್ ಬಂದು ಭುವಿ ಅವ್ರಿಗೆ ಫೋನ್ ಮಾಡ್ತಾರೆ ಅಜಿತ್ ಅವರು. ಫೋನ್ಗೆ ಫೋನ್ ಬರುತ್ತೆ ಈ ಕಡೆ ಭುವಿ ಅವ್ರಿಗೆ. ಭುವಿ ಅವರು ಅವ್ರ ಫೋನ್ ನ ನೋಡ್ಬಿಟ್ಟು ಪಕ್ಕದಲ್ಲೇ ಕೂತಿರುವಂತಹ ಅವ್ರ ಅತ್ತೆ ಸಂಗೀತ ಅವ್ರಿಗೆ, ಅತ್ತೆ ಸಾಹೇಬ್ರು ಫೋನ್ ಮಾಡ್ತಾ ಇದ್ದಾರೆ ಹೇಳ್ದಾಗ ಇನ್ ಈ ಕಡೆ ಸಂಗೀತ ಅವರು ಮಾತಾಡಮ್ಮ ಅಂತ ಹೇಳ್ತಾರೆ. ಇನ್ನ ಫೋನ್ ನ ಎತ್ಕೊಂಡು ಎದ್ ನಿಂತ್ಕೊಂಡಂತಹ ಭುವಿ ಅವರು ಸಾಹೇಬ್ರೆ ಅಂತ ಹೇಳ್ತಾರೆ. ಇನ್ನ ಅಜಿತ್ ಅವರು ಫೋನ್ ಟಿವಿನ ಆನ್ ಮಾಡು ಅಂತ ಹೇಳ್ದಾಗ ಇನ್ ಈ ಕಡೆ ಭುವಿ ಅವರು ಆಯ್ತು ಈಗಲೇ ಟಿವಿನ ಆನ್ ಮಾಡ್ತೀನಿ, ಇನ್ನ ಮಾವ ದೊಡ್ಡ ಸಾಹೇಬ್ರು ಎಲ್ಲ ಇಲ್ಲೇ ಇದ್ದಾರೆ ಅಂತ ಹೇಳ್ತಾರೆ. ಹಾ ಹೇಳ್ಬಿಟ್ಟು ಫೋನ್ ನ ಕಟ್ ಮಾಡಿ ಭುವಿ ಅವರು ದೊಡ್ಡ ಸಾಹೇಬ್ರೆ ಬನ್ನಿ ಅಂತ ದೇವಯಾನಿ ಅವ್ರನ್ನ ಕರೆದ್ಬಿಟ್ಟು ಟಿವಿನ ಆನ್ ಮಾಡ್ತಾರೆ ಭುವಿ ಅವರು. ಇನ್ನು ರಾಣ ಅವ್ರನ್ನ ಬಟ್ಟೆ ಬಿಚ್ಚಿ ರೋಡ್ ಮಧ್ಯೆ ಎಳ್ಕೊಂಡ್ ಬರ್ತಾ ಇರುವಂತಹ ಲೈವ್ ಟೆಲಿಕಾಸ್ಟ್ ನ ಟಿವಿನಲ್ಲಿ ಮನೆಯವರೆಲ್ಲರೂ ಸಹ ನೋಡ್ತಾರೆ. ಇನ್ನ ಭುವಿಯವರು ತುಂಬಾ ಖುಷಿ ಪಡ್ತಾ ಇರ್ತಾರೆ ರಾಣ ಅವ್ರ ಪರಿಸ್ಥಿತಿನ ನೋಡಿ. ಇನ್ನು ರಾಣನ್ಗೆ ಕೋಳ ಹಾಕಿ ನಡು ರಸ್ತೆಯಲ್ಲಿ ಬಟ್ಟೆ ಎಲ್ಲ ಬಿಚ್ಚಿಸಿ ಕರ್ಕೊಂಡ್ ಬರ್ತಾ ಇರುವಂತಹ ದೃಶ್ಯನ ಟಿವಿಯಲ್ಲಿ ನೋಡ್ತಾ ಇರುವಂತಹ ರಾಮ್ ಅವರು ತುಂಬಾ ಖುಷಿ ಪಡ್ತಾರೆ. ಇನ್ನು ಅಲ್ಲೇ ನಿಂತಿರುವಂತಹ ದೇವಯಾನಿ ಮತ್ತೆ ಅಶ್ವಿನಿ ಅವರು ಶಾಕ್ ಅಲ್ಲಿ ಗಾಬರಿಯಲ್ಲಿ ಅದನ್ನ ನೋಡ್ತಾ ಇರ್ತಾರೆ. ಇನ್ನು ಅಲ್ಲೇ ಕೂತಿರುವಂತಹ ರಾಮ್ ಅವರು ಹೇಳ್ತಾರೆ, ನೋಡು ನೋಡು ಸಂಗೀತ ನೋಡು, ಆ ರಾಣನ್ನ ನನ್ನ ಮಗ ಬರೀ ಬಟ್ಟೆ ಎಲ್ಲ ಬಿಚ್ಚಿ ರೋಡ್ ರೋಡಲ್ಲಿ ಅವಮಾನ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾನೆ. ಸಂಗೀತ ಎಂತ ಮಗನ್ಗೆ ಜನ್ಮ ಕೊಟ್ಬಿಟ್ಟೆ, ನನಗೆ ಅಜಿತ್ ನನ್ ಮಗ ಅಂತ ಹೇಳ್ಕೊಳೋದಕ್ಕೆ ತುಂಬಾ ಹೆಮ್ಮೆ ಆಗ್ತಾ ಇದೆ ಸಂಗೀತ, ಹೆಮ್ಮೆ ಆಗ್ತಾ ಇದೆ ಅಂತ ಖುಷಿಯಲ್ಲಿ ಮನೆಯವ್ರ ಮುಂದೆ ಹೇಳ್ತಾರೆ ರಾಮ್ ಅವರು. ಇನ್ನು ಈ ಕಡೆ ಲೈವ್ ಆಗಿ ಟಿವಿನಲ್ಲಿ ಟೆಲಿಕಾಸ್ಟ್ ಆಗ್ತಿರೋದನ್ನ ನೋಡಿದಂತಹ ಮನೆಯವರೆಲ್ಲರೂ ಸಹ ಫುಲ್ ಖುಷಿ ಆಗ್ತಾರೆ. ಇನ್ನು ಅಜ್ಜಿ ಅವರು ಖುಷಿ ಪಡ್ತಾ ಇರ್ತಾರೆ. ಅಲ್ಲೇ ನಿಂತಿರುವಂತಹ ಶ್ರವಣ್ ಅವರು ಖುಷಿ ಪಡ್ತಾರೆ. ಆದ್ರೆ ದೇವಯಾನಿ ಮತ್ತ ಅಶ್ವಿನಿ ಅವರು ಖುಷಿ ಪಡ್ತಾರಲ್ಲ. ಇನ್ನ ರಾಮ್ ಅವರು ಸಂಗೀತ ಮನ್ ಮನೆಗೂನು ಇಂಥವನೊಬ್ಬ ಮಗ ಇದ್ರೆ ಸಾಕು ಸಂಗೀತ, ಬೇಷ್ ಕಣೋ ಮಗನೇ ಅಜಿತ್ ಬೇಷ್ ಅಂತ ಹೇಳ್ಬಿಟ್ಟು ತನ್ನ ಸಂತೋಷನ ವ್ಯಕ್ತಪಡಿಸ್ತಾ ಇರ್ತಾರೆ ರಾಮ್ ಅವರು. ಇನ್ನ ಅಲ್ಲೇ ನಿಂತಿರುವಂತಹ ಶ್ರವಣ್ ಅವರು ಶಬಾಷ್, ಈ ಕಾಯೋ ನಮ್ ಯೋಧ್ರು, ದೇಶದ ತಂಟೆಗೆ ಯಾರಾದ್ರೂ ಬಂದ್ರೆ ಸುಮ್ನೆ ಬಿಡ್ತಾರಾ, ನುಗ್ಗಿ ಹೊಡಿತಾರೆ. ನಮ್ಮನೆ ಮಗ ಯೋಧ, ಪೊಲೀಸ್ ಯೂನಿಫಾರ್ಮ್ ಅಲ್ಲಿರೋ ಯೋಧ, ಯಾರ್ದವ್ರ ತಂಟೆಗ್ ಬಂದಿದ್ದಕ್ಕೆ ಬಿಡ್ಲಿಲ್ಲ, ಇನ್ನ ತನ್ ಸ್ವಂತದವ್ರ ತಂಟೆಗ್ ಬಂದ್ರೆ ಬಿಡ್ತಾನ ಅವನು? ನೋಡಿ ನೋಡಿ ಹೇಗೆ ನುಗ್ಗಿ ಹೊಡೆದಿದ್ದಾನೆ ಆ ರಾಣನ್ಗೆ ಅಂತ ಅಂತ ಹೇಳ್ತಾರ. ಅಷ್ಟರಲ್ಲಿ ಈ ಕಡೆ ಭುವಿ ಅವರು ನಮ್ಮ ಮಾವನ್ಗೆ ಅವಮಾನ ಮಾಡಿದಿ ರಾಣ, ಇನ್ ಬದುಕಿದ್ದು ಸತ್ ಹಾಗೆ. ಅಜ್ಜಿ ಅವರು ನನ್ನ ಅಳಿಯನ್ಗೆ ಪದೇ ಪದೇ ಅವಮಾನ ಮಾಡ್ತಿದ್ದ, ಅದಕ್ಕೆ ನನ್ನ ಮೊಮ್ಮಗ ಸರಿಯಾಗಿ ಪಾಠನ ಹೇಳ್ಕೊಟ್ಟಿದ್ದಾನೆ ಅಂತ ಮನೆಯವರೆಲ್ಲರೂ ಸಹ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಅಜಿತ್ ಅವರು ಪೊಲೀಸ್ ಸ್ಟೇಷನ್ ಕಡೆಗೆ ರಾಣನ್ನ ಕರ್ಕೊಂಬಂದು ಪೊಲೀಸ್ ಸ್ಟೇಷನ್ ಒಳಗಡೆ ಲಾಕಪ್ಗೆ ಹಾಕ್ತಾರೆ. ಇನ್ನು ಅಲ್ಲೇ ಇರುವಂತಹ ಟಿವಿ ಚಾನೆಲ್ ಅವರು, ನ್ಯೂಸ್ ಚಾನೆಲ್ ಅವ್ರನ್ನ ಎಲ್ಲರನ್ನೂ ಸಹ ಒಂದು ಸಂದರ್ಶನ ಕೊಡ್ಬೇಕಾಗುತ್ತೆ. ಸಂದರ್ಶನ ಕೊಡೋದಿಕ್ಕೆ ಅಂತ ಅಜಿತ್ ರಾಮ್ ನಾರಾಯಣ್ ಅವರು ಅಲ್ಲೇ ನಿಂತ್ಕೋತಾರೆ. ರಾಣನ್ನ ಒಳಗಡೆ ಸ್ಟೇಷನ್ ಒಳಗಡೆ ಕರ್ಕೊಂಡೋಗಿ ಲಾಕಪ್ ಒಳಗಡೆ ಹಾಕ್ತಾರೆ. ಇನ್ನು ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋದಾದ್ರೆ, ಇನ್ನು ಈ ಕಡೆ ಸಂದರ್ಶನ ಕೊಡೋದಕ್ಕೆ ನಿಂತಿರುವಂತಹ ಅಜಿತ್ ಅವರು ಹೇಳ್ತಾರೆ, ಈ ರಾಣ ಒಂದೊಂದ್ ಕೇಸ್ ನಲ್ಲಿ ಇನ್ವಾಲ್ವ್ ಆಗಿಲ್ಲ, ಸುಮಾರು ಜಾಸ್ತಿ ಇನ್ಲೀಗಲ್ ಕೆಲಸಗಳಲ್ಲಿ ಇವನು ಇನ್ವಾಲ್ವ್ ಆಗಿದ್ದಾನೆ ಅಂತ ನಮ್ಮ ಹತ್ರ ಇನ್ಫಾರ್ಮೇಶನ್ ಇದೆ ಅಂತ ಹೇಳಿದ ತಕ್ಷಣನೇ ಈ ಕಡೆ ನಿಂತಿರೋ ಅಂತಹ ಮನೆಯಲ್ಲಿ ಅಶ್ವಿನಿ ಮತ್ತೆ ದೇವಯಾನಿ ಅವರು ಫುಲ್ ಶಾಕ್ ಆಗಿ ಗಡಗಡ ನಡ್ಗೋ ತರ ಮಾಡ್ತಾ ಇರ್ತಾರೆ. ಈ ಕಡೆ ಸಂದರ್ಶನ ಕೊಡ್ತಿರೋಂತಹ ಅಜಿತ್ ರಾಮನಾರಾಯಣ್ ಅವರು ರೀಸೆಂಟ್ ಆಗಿ ಆ, ಪುರುಷೋತ್ತಮ್ ಮೇಲೆ ಕೊಲೆ ಶೂಟ್ ಆರೋಪ ಇದೆ, ಆ ಶೂಟ್ ಅಟೆಂಪ್ಟ್ ಅಲ್ಲಿ ರಾಣನ್ ಕೈವಾಡನು ಇದೆ, ನಮ್ಮ ಹತ್ರ ಇನ್ಫಾರ್ಮೇಶನ್ ಇದೆ ಅಂತ ಹೇಳಿದ ತಕ್ಷಣ ಈ ಕಡೆ ದೇವಯಾನಿಗೆ ಉಸಿರು ನಿಂತೋದಂಗಾಗಿ ಶಾಕ್ ಆಗಿ ನಿಂತ್ಕೋತಾರೆ. ಇನ್ನು ತಂದೆಯ ಇಲ್ಲಿಗಲ್ ಆಕ್ಟಿವಿಟೀಸ್ ಅಂದ್ರೆ ರಾಣನ್ ಇಲ್ಲಿಗಲ್ ಆಕ್ಟಿವಿಟೀಸ್ ನಲ್ಲಿ ಮಗಳು ಕೂಡ ಪಾಲ್ದಾರಿ ಆಗಿದ್ದಾಳೆ. ಅವಳನ್ನ ಅರೆಸ್ಟ್ ಮಾಡೋದಕ್ಕೆ ಅವಳು ಅಪ್ಸ್ಟ್ಯಾಂಡಿಂಗ್ ಆಗಿದ್ದಾಳೆ, ಇನ್ನು ಆದಷ್ಟು ಬೇಗ ಅವಳನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಜಿತ್ ಅವರು ಸಂದರ್ಶನನ ಕೊಟ್ಟು ಆದಷ್ಟು ಬೇಗ ಅವಳನ್ನು ಸಹ ಪತ್ತೆ ಮಾಡಿ ಲಾಕಪ್ ಅಲ್ಲಿ ಹಾಕ್ತೀವಿ ಅಂತ ಹೇಳ್ತಾರೆ. ಇನ್ನು ಈ ಕಡೆ ಮನೆಯಲ್ಲಿ ಟಿವಿನಲ್ಲಿ ಬರ್ತಾ ಇರುವಂತಹ ಸಾಕ್ಷಿ ಅವ್ರ ಫೋಟೋನ ನೋಡಿದ ತಕ್ಷಣ ಸತ್ಯ ಅವರು ಕುಸ್ತ್ ಬಿದ್ದಂಗಾಗುತ್ತೆ. ಯಾಕೆಂದ್ರೆ ಸಾಕ್ಷಿ ಅವರ ತನ್ನ ಹೈ ಡ್ರಾಮಾದಿಂದ ಸತ್ಯ ಅವ್ರಿಗೆ ಮೋಸ ಮಾಡಿರ್ತಾರೆ. ಇನ್ನು ಸತ್ಯ ಅವರು ಸಾಕ್ಷಿನ ನಿಜವಾದ ಸಾಕ್ಷಿ ಮುಖನ ನೋಡಿರಲ್ಲ, ಆದ್ರೆ ಟಿವಿನಲ್ಲಿ ಲೈವ್ ಟೆಲಿಕಾಸ್ಟ್ ಅಲ್ಲಿ ಸಾಕ್ಷಿ ಅವ್ರ ಮುಖನ ನೋಡಿದ ತಕ್ಷಣ, ಫೋಟೋ ರಿಲೀಸ್ ಮಾಡಿದ ತಕ್ಷಣ ಈ ಕಡೆ ಸತ್ಯ ಅವ್ರಿಗೆ ಕುಸ್ತ್ ಬಿದ್ದಂಗಾಗುತ್ತೆ. ಅವ್ರಲ್ಲೇ ಕುಸ್ತು ಕೆಳಗಡೆ ಕೂತ್ಕೋತಾರೆ. ಇನ್ನು ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. Thank you for watching my YouTube channel.